ಇವತ್ತು Airport ಅದಾನಿ ಹೇಳ್ತಾರಂತ ಹೇಳಿ ಇವರು ಎಲ್ಲದನ್ನು ಮಾಡ್ಕೊಳ್ಲಿಕ್ಕೆ ಇವರು ಯಾರು ಸರ್? ಬ್ಲಾಕ್ ಮಾಡಲಿಕ್ಕೆ ಇವರು ಯಾರು? ಇವರಿಗೆ ಅಧಿಕಾರ ಕೊಟ್ಟವರು ಯಾರು? ಇದರ ಬಗ್ಗೆ ನಾವು ನಿಮ್ಮ ಹತ್ರ ಕೇಳ್ತಾ ಇದ್ದೇವೆ, ಯಾರು ಅಧಿಕಾರ ಕೊಟ್ಟಿದ್ದಾರೆ ಬ್ಲಾಕ್ ಮಾಡಲಿಕ್ಕೆ? ಆನ್ಲೈನ್ ಪೇಮೆಂಟೇ ಮಾಡಬೇಕು, ನಮ್ಮ ಇಂಡಿಯನ್ ಕರೆನ್ಸಿ ಆಗ್ತಾ ಇಲ್ಲ, ಆನ್ಲೈನ್ ಪೇಮೆಂಟೇ ಮಾಡಿ ಅಂತ ನಮ್ಮ ಹತ್ರ ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ನಿನ್ನ ನಾವು ಹಂಡ್ರೆಡ್ ರುಪೀಸ್ ಯಾವುದು ಇಂಡಿಯನ್ ಕರೆನ್ಸಿ ಕೊಟ್ಟರೆ ಅದಾಗೋದಿಲ್ಲ, ಅದು ಕೊಡೋದಾದರೆ ನೀವು ಡಬಲ್ ಕೊಡಿ, ಇನ್ನೂರು ರೂಪಾಯಿ ಕೊಡಿ ಅಂತ ಈ ಥರ ನಮ್ಮ ಹತ್ರ ಟಾರ್ಚರ್ ಮಾಡ್ತಾ ಇದ್ದಾರೆ. ಈ ಒಂದು ಐನೂರು ರೂಪಾಯಿ ದುಡಿಯುವುದ್ರ ದುಡಿಯೋದ್ರಲ್ಲಿ ಇವರಿಗೆ ನಾಲ್ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಟ್ಟು ಹೋಗಬೇಕಾ? ಈ ಒಂದು ಪ್ರಾಬ್ಲಮ್ ನಮ್ಮದು ಮೊದಲು ಗೌರ್ಮೆಂಟ್ Airport ಇತ್ತು, ಅವಾಗ ಏನೂ ಪ್ರಾಬ್ಲಮ್ ಬರ್ತಾ ಇರಲಿಲ್ಲ. ಅವಾಗ ಪಿಕಪ್ ಪಾಯಿಂಟ್ ಐವತ್ತು ರೂಪಾಯಿ ಚಾರ್ಜ್ ತಗೊಂತ ಇದ್ರು. ಆಗ ಆ ಟೈಮಲ್ಲಿ ಏನೂ ಪ್ರಾಬ್ಲಮ್ ಆಗಲಿಲ್ಲ. ಈಗ ಅದಾನಿ Airport ಆದಮೇಲೆ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ.
ಏ ನಾವು ಯಾ ಎಲ್ಲಿಂದ ಬಂದವರು? ನಾವೇನು ಪಾಕಿಸ್ತಾನದಿಂದ ಇಲ್ಲಿ ಭಾರತಕ್ಕೆ ಬಂದವರಾ? ಅಲ್ಲಲ್ಲ, ಇಲ್ಲಿ ಇಲ್ಲಿಯೇ ದುಡಿಯುವವರು. ಇಲ್ಲಿ ಯಾವಾಗ ನಾವು Airport ಸದಾಕಾಲ ದುಡಿತೇವೆ, ನಮಗೆ ಹಕ್ಕುಂಟು ಅದರದ್ದು.
ನಂದು ಹನ್ನೊಂದು ನಿಮಿಷ ಆಗಿದೆ ಅಂತೆ, ಬಿಡ್ತಾ ಇಲ್ಲ. ಅರ್ಧ ಗಂಟೆ ಆಯಿತು ಪಾರ್ಕಿಂಗಲ್ಲಿ ನಿಲ್ಲಿಸಿ. ಇವರು ಎಲ್ಲರ ಹತ್ರ ಗಲಾಟೆ ಮಾಡ್ತಾ ಇದ್ದಾರೆ Airport ಪಾರ್ಕಿಂಗಲ್ಲಿ. ಎಲ್ಲರೂ ಲೂಟಿ ಮಾಡ್ತಾ ಇದ್ದಾರೆ ಇಲ್ಲಿ Airport ಪಾರ್ಕಿಂಗಲ್ಲಿ. ನಂದು ಸಹ ಪ್ರಾಬ್ಲಮ್ ಆಗಿದೆ, ಒಂದು ಅರ್ಧ ಗಂಟೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ ನೋಡಿ. ಎಲ್ಲ ವಿಡಿಯೋ ಹೋಗಿ ಎಲ್ಲರ ಹತ್ರ ಗಲಾಟೆ. ಇವರು Airport ಲೂಟಿಯೇ ಮಾಡೋದು.
ನಮ್ಮ Mangaluru Airport ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ತುಂಬ ದಬ್ಬಾಳಿಕೆ ಎಲ್ಲ ಮಾಡ್ತಾ ಇದ್ದಾರೆ, ಅದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ಕಸ್ಟಮರು ಇವತ್ತು ಬರಲಿಕ್ಕೆ ಕೇಳ್ತಾ ಇಲ್ಲ ನಮ್ಮ Mangaluru Airport. ಯಾಕಂದರೆ ಇಲ್ಲಿ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ, ಒಳಗಡೆ ಎಲ್ಲ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ, ಆ ಥರ ಈ ಥರ ಎಲ್ಲರಿಗೂ ಗೊತ್ತುಂಟು. ಫೇಸ್ಬುಕ್ ಆಗಲಿ ಇನ್ಸ್ಟಾಗ್ರಾಮಾಗೆಲ್ಲ ನೋಡ್ತಾ ಇದ್ದಾರೆ. ಆದರೂ ಇದರ ಇದರ ಬಗ್ಗೆ ಯಾರೂ ಒಂದು ಧ್ವನಿ ಎತ್ತಾ ಇಲ್ಲ. ಇವತ್ತು ನಮ್ಮ Mangaluru Airport ತುಂಬ ಟ್ಯಾಕ್ಸಿ ಚಾಲಕರಿಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಯಾಕಂದರೆ ನಾವು ಒಂದು ಕಸ್ಟಮರ್ ನಮಗೆ ಫೋನ್ ಮಾಡಿದರೆ, ಇಲ್ಲ ಒಂದು ಓಲನ ಊಬರ ಯಾವುದಾದ್ರೂ ಒಂದು ಪಿಕಪ್ ಬಂದರೆ ನಮಗೆ, ನಾವಲ್ಲಿ ಫಸ್ಟ್ ಲೈನಲ್ಲಿ ಪಿಕಪ್ ಮಾಡಲಿಕ್ಕೆ ಹೋಗ್ತೇವೆ. ಆ ಫಸ್ಟ್ ಲೈನಲ್ಲಿ ಪಿಕಪ್ ಮಾಡುವಾಗ ಅಲ್ಲಿ ನಮ್ಮ ಹತ್ರ ದಬ್ಬಾಳಿಕೆ ತೋರಿಸ್ತಾರೆ ನೋಡಿ. ಕಸ್ಟಮರ್ ನಮ್ಮ ಹತ್ರ ಹೇಳ್ತಾರೆ, ಸರ್ ನಮ್ಮ ಹತ್ರ ಪೇಷಂಟ್ ಅಂಗವಿಕಲ ಇದ್ದಾರೆ ಮತ್ತು ಕ್ಯಾನ್ಸರ್ ಪೇಷಂಟ್ ಇದ್ದಾರೆ, ಸ್ವಲ್ಪ ನಮ್ಮ ಕಾಲಡಿಗೆ ಹತ್ತಿರ ಬನ್ನಿ, ನಮಗೆ ಟ್ಯಾಕ್ಸಿ ಅಲ್ಲಿಗೆ ನಡೆದುಕೊಂಡು ಬರಲಿಕ್ಕೆ ಆಗೋದಿಲ್ಲ, ಲಗೇಜ್ ತುಂಬ ಇದೆ, ಈ ಥರ ನಮ್ಮ ಹತ್ರ ಹೇಳ್ತಾರೆ. ಈ ಥರ ಇರುವಾಗ ಸರ್ ನಾವು ಏನು ಮಾಡಬೇಕು? ನಾವು ಟ್ಯಾಕ್ಸಿಯನ್ನು ತಗೊಂಡು ಫಸ್ಟ್ ಲೈನ್ಗೆ ಪಿಕಪ್ ಮಾಡಲಿಕ್ಕೆ ಅಂತ ಹೋಗ್ತೇವೆ. ಅವಾಗ ಅವರೆಲ್ಲ ಅಲ್ಲಿ ಇರುವಂಥ ಕೆಲವು ಸೆಕ್ಯೂರಿಟಿ ಗಾರ್ಡ್ಗಳು ಅವರನ್ನು ಏನು ಅವರ ತಲೆಗೆ ಏನು ಹಾಕಿ ಕೊಡ್ತಾರಂತ ಗೊತ್ತಿರೋದಿಲ್ಲ, ನಮ್ಮ ಹತ್ರ ದಬ್ಬಾಳಿಕೆ ಮಾಡಲಿಕ್ಕೆ ಬರ್ತಾರೆ. ಇಲ್ಲಿ ಪಿಕಪ್ ಮಾಡಬೇಡಿ, ಆಚೆ ಹೋಗಿ ಸೆಕೆಂಡ್ ಲೈನ್ಗೆ ಹೋಗಿ ಗ್ರೌಂಡ್ಗೆ ಹೋಗಿ ಅಲ್ಲಿ ಹೋಗಿ ಪಿಕಪ್ ಮಾಡಿ ಅಂತ. ನಮ್ಮ ಹತ್ರ ಹಣ ತೆಗೆಯುವುದೇನುಂಟು, ಒಂದು ಸೆಕೆಂಡ್ ಆದರೂ ಹಂಡ್ರೆಡ್ ರುಪೀಸ್ ಅವರು ಪೇಮೆಂಟ್ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಇವತ್ತು ಯಾರೂ ಧ್ವನಿ ಎತ್ತಾ ಇಲ್ಲ. ಇವತ್ತು ನಮ್ಮ Mangaluru Airport, ಅದೇ Mangaluru ಆಗಲಿ, ಸಿಟಿಯಲ್ಲಾಗಲಿ, ಇಲ್ಲ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗಲಿ, ಇಲ್ಲ ಉಡುಪಿ ಡಿಸ್ಟಿಕ್ ಜಿಲ್ಲೆ ಆಗಲಿ, ತುಂಬ ಟ್ಯಾಕ್ಸಿ ಬರ್ತಾ ಇದೆ, ತುಂಬ ತುಂಬ ಮಂದಿ ಪಿಕಪ್ ಮಾಡಿ ಹೋಗ್ತಾರೆ. ಯಾರು ಇದರ ಬಗ್ಗೆ ಧ್ವನಿ ಎತ್ತಾ ಇಲ್ಲ, ಯಾರು ಇದರ ಬಗ್ಗೆ ಮಾತಾಡ್ತಾ ಇಲ್ಲ. ಇವತ್ತು ನಮ್ಮ Airport ಬಜ್ಪೆ ಸ್ಟೇಷನ್ಗೆ ನಾವು ಬರಲಿಕ್ಕೆ ನಮ್ಮ ಉಪಾಧ್ಯಕ್ಷರು ಆದಂತಹ ರಮೇಶ್ ನಾಯ್ಕ್ ಬಂಟ್ವಾಲ್. ಸೊ ಇವರಿಗೆ ತುಂಬ ಪ್ರಾಬ್ಲಮ್ ಆಗಿದೆ. ಒಂದು ಇಪ್ಪತ್ತ ಐದು ದಿವಸ ಆಯಿತು, ಇವರನ್ನು ಪರ್ಮನೆಂಟ್ಲಿ ಆಗಿ Airport ಬ್ಲಾಕ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಯಾಕಂದರೆ ಏನೋ ಒಂದು ಚಿಕ್ಕ ಒಂದು ವೈಯಕ್ತಿಕ ಪ್ರಾಬ್ಲಮಿಂದ ಅವರನ್ನು Airport ಪಾರ್ಕಿಂಗ್ ನಿಲ್ಲಕ್ಕೆ ಬಿಡುವುದಿಲ್ಲ, ನಿಮ್ಮನ್ನು ಓಲಾ ಉಬರ್ ಟ್ಯಾಕ್ಸಿ ಆಗಲಿ ಯಾವುದೇ ಒಂದು ಪಿಕಪ್ ಮಾಡಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳಿ ಅಲ್ಲಿ ಪಾರ್ಕಿಂಗ್ ಕೊಡ್ತಾ ಇಲ್ಲ. ಈ ಥರ ಒಂದು ಸಮಸ್ಯೆಯಿಂದ ನಾವು ಇವತ್ತು ಎಲ್ಲರೂ ಬಂದು ನಿಮ್ಮ ಮುಂದಿದ್ದೇವೆ. ಇದೇ ಇದೇ ಥರ ಇದೇ ಥರ ತುಂಬ ಟ್ಯಾಕ್ಸಿಯನ್ನು ಒಂದು ಹತ್ತು ಹದಿನೈದು ಮಂದಿ ಟ್ಯಾಕ್ಸಿಯನ್ನು ಬ್ಲಾಕ್ ಮಾಡಿಟ್ಟಿದ್ದಾರೆ. ಸೊ ನೋಡಿ, ಅವರಿಗೆ ತುಂಬ ಪ್ರಾಬ್ಲಮ್ ಇದೆ. ಅವರ ಮನೆ ರೆಂಟ್ ಆಗಲಿ, ಇಲ್ಲ ಅವರ ಮನೆಯಲ್ಲಿ ತುಂಬ ಮಕ್ಕಳಿರ್ತಾರೆ, ತುಂಬ ಸಮಸ್ಯೆ ಇರ್ತದೆ. ಅದನ್ನು ಅವರೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇವತ್ತು Airport ಅದನ್ನೇ ಹೇಳ್ತಾರಂತ ಹೇಳಿ ಇವರು ಎಲ್ಲದನ್ನು ಮಾಡ್ಕೊಳ್ಲಿಕ್ಕೆ ಇವರು ಯಾರು ಸರ್? ಬ್ಲಾಕ್ ಮಾಡಲಿಕ್ಕೆ ಇವರು ಯಾರು? ಇವರಿಗೆ ಅಧಿಕಾರ ಕೊಟ್ಟವರು ಯಾರು? ಇದರ ಬಗ್ಗೆ ನಾವು ನಿಮ್ಮ ಹತ್ರ ಕೇಳ್ತಾ ಇದ್ದೇವೆ, ಯಾರು ಅಧಿಕಾರ ಕೊಟ್ಟಿದ್ದಾರೆ ಬ್ಲಾಕ್ ಮಾಡಲಿಕ್ಕೆ? ಯಾಕಂದರೆ ನೋಡಿ, ನಮಗೆ ಏನು ಯಾವ ವಿಷಯದಲ್ಲಿ ನಮ್ಮ ಇಲ್ಲಿ ನಮ್ಮ ಮಂಗಳೂರವರು ಇರುವುದೇ ಜಾಸ್ತಿಯಾಗಿ. ನಮಗೆ ಒಳ್ಳೆ ಒಂದು ಇದೊಂದು ಪ್ರಕೃತಿ ವಾತಾವರಣ ಅಂತ ನಾವು ಹೇಳ್ತೇವೆ. ತುಂಬ ಮಂದಿ ಕಸ್ಟಮರ್ ಬರ್ತಾರೆ ಟೆಂಪಲ್ ನೋಡಲಿಕ್ಕೆ, ತಿರುಗಾಡಲಿಕ್ಕೆ, ಈ ಥರ ಎಲ್ಲ ಒಂದು ಒಳ್ಳೆ ಮನಸ್ಸಿಂದ ಬಂದು ಒಳ್ಳೆ ಟ್ಯಾಕ್ಸಿ ಮಾಡ್ಕೊಂಡು ಹೋಗ್ಬೇಕಂತ ತುಂಬ ಮಂದಿ ಬರ್ತಾರೆ. ಆದರೆ ಇಲ್ಲಿ Airport ಇಳಿಯುವಾಗ ಗೊತ್ತಾಗುತ್ತೆ ಇಲ್ಲಿ ಏನೆಲ್ಲ ಆಗುತ್ತೆ, ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ. ಇದನ್ನು ಖಂಡಿಸ್ಬೇಕು ಸರ್. ಪ್ರತಿಯೊಬ್ಬರು ಸಹ ಮಾತಾಡಬೇಕು ಇದರ ಬಗ್ಗೆ, ಪ್ರತಿಯೊಬ್ಬರು ಧ್ವನಿ ಎತ್ತಬೇಕು. ಈ ಥರ ಪ್ರಾಬ್ಲಮ್ ಆಗಲಿಕ್ಕೆ ಬಾರದು. ಒಂದು ಸೆಕೆಂಡ್ ಒನ್, ನಾವು ಇಲ್ಲಿ ಒಂದು ಸೆಕೆಂಡ್ ಆಗಲಿ ಪಿಕಪ್ ಮಾಡುವಾಗ ಹಂಡ್ರೆಡ್ ರುಪೀಸ್ ಕೊಡ್ತಾ ಇದ್ದೇವೆ. ಈ ಹಂಡ್ರೆಡ್ ರುಪೀಸ್ ಏನಾಗುತ್ತೆ, ಇವರಿಗೆ ಆನ್ಲೈನ್ ಪೇಮೆಂಟೇ ಮಾಡಬೇಕು, ನಮ್ಮ ಇಂಡಿಯನ್ ಕರೆನ್ಸಿ ಆಗ್ತಾ ಇಲ್ಲ, ಆನ್ಲೈನ್ ಪೇಮೆಂಟೇ ಮಾಡಿ ಅಂತ ನಮ್ಮ ಹತ್ರ ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ನಿನ್ನ ನಾವು ಹಂಡ್ರೆಡ್ ರುಪೀಸ್ ಯಾವುದು ಇಂಡಿಯನ್ ಕರೆನ್ಸಿ ಕೊಟ್ಟರೆ ಅದಾಗೋದಿಲ್ಲ, ಅದು ಕೊಡೋದಾದರೆ ನೀವು ಡಬಲ್ ಕೊಡಿ, ಇನ್ನೂರು ರೂಪಾಯಿ ಕೊಡಿ ಅಂತ ಈ ಥರ ನಮ್ಮ ಹತ್ರ ಟಾರ್ಚರ್ ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ಹತ್ರ ಎಲ್ಲರ ಹತ್ರ ಸ್ಕ್ಯಾನರ್ ಇಲ್ಲ. ಕೆಲವು ಮಂದಿ ಸ್ಕ್ಯಾನರ್ ಇರುತ್ತೆ, ನಾವು ಹೇಳ್ಕೊಳ್ತೇನೆ. ಕೆಲವು ಮಂದಿಗೆ ಪ್ರಾಬ್ಲಮ್ ಇರ್ತದೆ, ಒಂದು ಚಿಕ್ಕ ಮೊಬೈಲ್ ಇರ್ತದೆ, ಅವ್ರ ಹತ್ರ ಸ್ಕ್ಯಾನರ್ ಇಲ್ಲ, ಫೋನ್ಪೇ ಇಲ್ಲ, ಈ ಥರ ಇರ್ತದೆ. ಅವ್ರೇನು ಮಾಡಬೇಕು? ಈ ಒಂದು ಐನೂರು ರೂಪಾಯಿ ದುಡಿಯುವುದ್ರ ದುಡಿಯೋದ್ರಲ್ಲಿ ಇವರಿಗೆ ನಾಲ್ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಟ್ಟು ಹೋಗ್ಬೇಕಾ? ನಾವು ಏನೇ ಇರಲಿ ಒಂದು ಪಿಕಪ್ ಪಾಯಿಂಟ್ಗೆ ಅವರು ಹಂಡ್ರೆಡ್ ರುಪೀಸ್ ಅವ್ರದ್ದು ರೂಲ್ಸು, ನಾವು ಪಿಕಪ್ ಮಾಡಿ ಹೋಗ್ತೇವೆ, ಅದನ್ನು ಕ್ಲಿಯರ್ ಮಾಡಿ ಬಿಡ್ತೇವೆ. ಒಂದು ವಾರದಲ್ಲಿ ಈಗ ನಾನು ಒಂದು ತಿಂಗಳು ದುಡಿತೇನೆ, ನನಗೆ ಒಂದು ವೀಕೆಂಡ್ ಆಗುವಾಗ ನನಗೆ ಪ್ರಾಬ್ಲಮ್ ಇರ್ತದೆ, ಎಲ್ಲ ನಾನು ಕ್ಲಿಯರ್ ಮಾಡಿರ್ತೇನೆ. ಲಾಸ್ಟಿಗೆ ನಾನು ದುಡಿಲಿಕ್ಕೆ ಅಂತಲೇ ಬರ್ತೇನೆ. ಆವಾಗ ನಮ್ಮ ಹತ್ರ ಕ್ಯಾಶಲ್ಲಿ ಇರ್ತದೆ ಕೈಯಲ್ಲಿ, ಗೊತ್ತಾಯ್ತಾ? ಅದನ್ನು ಇವರು ಅರ್ಥ ಮಾಡ್ತಾ ಇಲ್ಲ. ನಾವು ಕ್ಯಾಶ್ ಕೊಟ್ಟರು ತೆಗೀತಾ ಇಲ್ಲ, ಅದನ್ನು ಇನ್ಸರ್ಟ್ ಮಾಡ್ತಾರೆ ಸರ್ ತುಂಬ. ಯಾಕಂದರೆ ಇದು ಬೇಡ, ನೀವು ಇದು ಕೊಡೋದಾದರೆ ಒನ್ ಟು ಡಬಲ್ ಕೊಡಿ, ಟೂ ಹಂಡ್ರೆಡ್ ರುಪೀಸ್ ಕೊಡಿ. ನಾನು ಲಾಸ್ಟ್ ಟೈಮ್ ನಾನೇ ಕೇಳಿದೆ, ಏನು ಸರ್ ಇದು ಎನ್ ಎಚ್ ಹೈವೇನಾ, ಇದು Airport ಅಲ್ವಾ Mangaluru?
ಅಲ್ಲ, ಸ್ಪೆಷಲಾಗಿ ಸ್ಪೆಷಲಾಗಿ ಅವರು Target ಮಾಡ್ತಿರೋದು ಓಲಾ ಉಬರ್ ಡ್ರೈವರ್ಸ್.
ಲೈನ್ ಸಹ ಬಿಡುದಿಲ್ಲ ನಮಗೆ.
ಬೇರೆ ಡ್ರೈವರ್ಸ್ ಅಷ್ಟು ಅವರು ಒಂದು ಪ್ರಾಬ್ಲಮ್ ಕ್ರಿಯೇಟ್ ಮಾಡಲ್ಲ. ಬೇರೆಗೆ ಓ ಅಂದರೆ ಟ್ಯಾಕ್ಸಿ ಅವರು ಅಂದರೆ ಅವರಿಗೆ ಸ್ಟ್ಯಾಂಡಿದವರು ಇರ್ತಾರೆ, ಮತ್ತು ಊರಿನವರು ಇರ್ತಾರೆ.
ಬೇರೆ ಟ್ಯಾಕ್ಸಿ ಅವರು, ಉಡುಪಿಯವರು ಇದ್ದಾರೆ.
ಕೆಲವು ತುಂಬ ಟ್ಯಾಕ್ಸಿ ಬರುತ್ತೆ. ಪಾರ್ಕಿಂಗ್ ಅಂತ ನಮಗಿಲ್ಲ, ಒಂದು ಹತ್ತು ಪಾರ್ಕಿಂಗ್ ಕೊಟ್ಟಿದ್ದಾರೆ ಅವರು ಆನ್ಲೈನಲ್ಲಿ ದುಡಲಿಕ್ಕೆ. ಆ ಹತ್ತು ಪಾರ್ಕಿಂಗಲ್ಲಿ ನಿಲ್ಲುವ ಗಾಡಿಗೆ ಇಷ್ಟೆಲ್ಲ ರೂಲ್ಸ್. ಹತ್ತು ಪಾರ್ಕಿಂಗ್ ಕೊಟ್ಟಿದ್ದಾರೆ. ನಮ್ಮದು ಟೋಟಲ್ ಐನೂರು ಗಾಡಿ ಇದೆ. ನಮಗೆ ಕೊಟ್ಟಿದ್ದು ಹತ್ತು ಪಾರ್ಕಿಂಗ್. ಅದು ಸಹ ಬೇಡಿಕೆ ನಾವು ಇಟ್ಟಿದ್ದೇವೆ, ಒಂದು ಐವತ್ತು ಗಾಡಿ ನಮಗೆ ಕೊಡಿ, ನಮಗೆ ಸಾಕಾಗಲ್ಲ, ಇದು ತುಂಬ ಜನ ಇದ್ದಾರೆ ದುಡಿಯೋರು. ಅವ್ರು ಅದಕ್ಕೆ ಸ್ಪಂದನೆ ಮಾಡಲ್ಲ. ಈಗ ನಮ್ಮ ಉಪಾಧ್ಯಕ್ಷರ ಗಾಡಿ ವೈಯಕ್ತಿಕವಾಗಿ ಅವರು ಏನಲ್ಲಿ ಸೀನ್ ಏನು ಕ್ರಿಯೇಟ್ ಮಾಡಿಲ್ಲ Airport ಆ್ಯಕ್ಚುಲಾಗಿ. ಅವರಂದರೆ ಒಬ್ಬರು ಸಚಿನ್ ಅಂತ ಇದ್ದಾರೆ, Airport ಅಥಾರಿಟಿಯಲ್ಲಿ ಕೆಲಸ ಮಾಡುವವರು. ಅವರದೊಂದು ವಿಡಿಯೋ ವೈರಲ್ ಆಗಿತ್ತು ಲಾಸ್ಟ್ ಟೈಮ್, ನೀವೆಲ್ಲ ನೋಡಿರ್ಬೋದು. ಅಲ್ಲಿ ಪಾರ್ಕಿಂಗಲ್ಲಿ ದಬ್ಬಾಳಿಕೆ ಆ ಥರ ಅಂತ ಒಂದು ವಿಡಿಯೋ ಮಾಡಿಟ್ಟಿದ್ರು. ಅದಕ್ಕೆ ಇವರೊಂದು Comment ಹಾಕಿದ್ದಾರೆ, ಆ ಬೇಸಿಸಲ್ಲಿ ವೈಯಕ್ತಿಕವಾಗಿ ಇವರು Airport ಗೆ ಪಾರ್ಕಿಂಗಲ್ಲಿ ಬಂದು ನಿಲ್ಲಬಾರ್ದು, ಅಲ್ಲಿ ದುಡಿಬಾರ್ದು ಅಂತೇಳಿ ಇವರು ಬ್ಲಾಕನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಸ್ಟೇಷನ್ಗೆ ಬಂದು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಸೊ ಪೊಲೀಸ್ ಅವರು ಹೇಳಿದ್ದಾರೆ ಅವ್ನು ಕರೆಸಿ ಮಾತಾಡ್ತೇವೆ ಅಂತ. ಸೊ ಕಾಯ್ತಾ ಇದ್ದೀವಿ. ನಿಲ್ ನಿಲ್ಬಾರ್ದು, ನಿಲ್ಬೋದು. ಆದರೆ ಏನು ಗೊತ್ತಾ, ಸ್ಪೆಷಲಾಗಿ ಓಲಾ ಉಬರ್ಸ್ ಅವರಿಗೆ ನಾಲ್ಕು ಗಂಟೆ ಫ್ರೀ ಟೈಮಿಂಗ್ ಇದೆ. ಅಲ್ಲಿ ನಮಗೆ ನಮಗೆ ರಿಸೀಟಲ್ಲಿ ಸೀಲ್ ಹಾಕಿ ಕೊಡ್ತಾರೆ ಅವರು. ಸೀಲ್ ಹಾಕದಿದ್ದರೆ ಟೆನ್ ಮಿನಿಟ್ಸ್ ನಂತರ ಅವ್ರದ್ದು ಪೇಮೆಂಟ್ ಸ್ಟಾರ್ಟ್, ಹತ್ತು ಹಂಡ್ರೆಡ್ ರುಪೀಸ್. ಅರ್ಧ ಗಂಟೆ ಮೇಲೆ ನೂರೈವತ್ತು ರೂಪಾಯಿ, ಎರಡು ಗಂಟೆ ಮೇಲೆ ಇನ್ನೂರು ರೂಪಾಯಿ. ಅದು ನಾವು ಪಿಕಪ್ ಮಾಡಿ ಮಾಡಲೇ ಇರಲಿ, ಅವ್ರಿಗೆ ಅಷ್ಟು ಕಟ್ಟಬೇಕು. ಮತ್ತು ನಾವು ಅದಷ್ಟು ಕಟ್ಟಿ ಸಹ ಕೆಳಗೆ ಇಲ್ಲಿ ಮೇಯ್ನಲ್ಲಿ ಕೆಳಗೆ ಪಾರ್ಕಿಂಗ್ ಇರುತ್ತಲ್ಲ Airport ಲ್ಲಿ, ಅಲ್ಲಿ ನಿಲ್ಬಾರ್ದಂತೆ. ನಾವು ಬೇರೆ ಟ್ಯಾಕ್ಸಿಯವ್ರು ನಿಲ್ಬೋದು, ಓಲಾ ಉಬರ್ ದುಡಿಯೋರು ಅಲ್ಲಿ ನಿಲ್ಬಾರ್ದು. ಅಲ್ಲಿ ನಿಂತರೆ ನಿಮ್ಮನ್ನು ಬ್ಲಾಕ್ ಮಾಡ್ತೀವಿ. ನೀವು ಮೇಲೆ ಅಲ್ಲಿ ಬಿಸಿಲಲ್ಲಿಯೇ ಕೂತ್ಕೊಳ್ಬೇಕು. ಕಮರ್ಷಿಯಲಲ್ಲಿಟ್ಟರು ಓಲಾ ಪಾರ್ಕಿಂಗ್ ಇದರಲ್ಲಿಟ್ಟು ನೀವು ಮೇಲೆ ಕೂತ್ಕೊಳ್ಬೇಕು, ಕೆಳಗೆ ಬರಬಾರ್ದು. ನಮಗೆಲ್ಲ ಮೇಲೆ ಒಂದು ವ್ಯವಸ್ಥೆ, ಒಂದು ಟಾಯ್ಲೆಟಿದ್ದು ವ್ಯವಸ್ಥೆ ಇಲ್ಲ, ಒಂದು ಕುಡಿಯೋ ನೀರಿದ್ದು ವ್ಯವಸ್ಥೆ ಇಲ್ಲ. ನಾವು ಅದು ಮಾಡಬೇಕಾದ್ರೆ ಗಾಡಿ ಹಿಡ್ಕೊಂಡು ಕೆಳಗೆ ಒಂದು ಕಿಲೋಮೀಟ್ರ್ ಕೆಳಗೆ ಹೋಗಬೇಕು. ಇದೆಲ್ಲ ಸಮಸ್ಯೆ ತುಂಬ ಡಿಸ್ಕಸ್ ಮಾಡಿದ್ದೇವೆ, ಅದು ಏನು ರೆಸ್ಪಾನ್ಸ್ ಮಾಡ್ತಿಲ್ಲ ಅವರು. ಸಚಿನ್ ಮತ್ತು ಕಿಶೋರ್ ಸಿಟಿ ಮೇಯ್ನಲ್ಲಿ ಪ್ರಾಬ್ಲಮ್ ಆಗ್ತಿದೆ ಅಂದರೆ, ನಾವು ಏನೇ ಮಾಡಿದ್ರು ನಾವು ಸ್ವಲ್ಪ ಪಾರ್ಕಿಂಗ್ ಎದುರುಗಡೆ ಸ್ವಲ್ಪ ಆಚೆ ಈಚೆ ಆದರೂ ಸಹ ನೀವು ಅಲ್ಲಿ ಆ ಥರ ಮಾಡಬಾರ್ದು. ನೀವು ಪಿಕಪ್ ಇಲ್ಲೇ ಮಾಡಬೇಕು, ನೀವು ಅಲ್ಲಿ ಕರೆಸಬೇಕು. ಲಗೇಜ್ ಇರಲಿ, ನಿಮ್ಮ ಪೇಷಂಟ್ ಇರಲಿ, ವೀಲ್ ಚೇರಲ್ಲಿ ಬರಲಿ, ನೀವು ಅಲ್ಲಿ ಫ್ಲ್ಯಾಗ್ ಹತ್ರ ಬರಬೇಕು, ನೀವು ಇಲ್ಲಿ ಮಾಡಬಾರ್ದು. ನಾವು ಹಣ ಕಟ್ಟೇ ಹೋಗೋದು, ನಮಗೇನವ್ರು ಕಡಿಮೆ ತೊಗೊಳ್ಳಲ್ಲ. ಅದು ಎಷ್ಟೇ ಎಷ್ಟು ಬೇರೆಯವರು ತೆಗಿತಾರೆ, ಅದು ಅದಕ್ಕಿಂತ ಇಪ್ಪತ್ತೈದು ಐವತ್ತು ರೂಪಾಯಿ ಜಾಸ್ತಿಯೇ ತೆಗಿತಾರೆ ಅವರು.
Airport ಅಥಾರಿಟಿಗೆ ಏನಾದರೂ ಮನವಿ ಕೊಟ್ಟಿದ್ದೀರಾ?
ಮನವಿ ಕೊಟ್ಟಿದ್ದೇವೆ ಸರ್, ಅವರು ಕೇಳಲಿಕ್ಕೆ ರೆಡಿ ಇಲ್ಲ. ಅವ್ರಿಗೆ ಕೇಳಲಿಕ್ಕೆ ಇದು ನಾವಾಗಿ ನಿಮಗೆ ಹತ್ತು ಪಾರ್ಕಿಂಗ್ ಕೊಟ್ಟಿದ್ದೇವೆ, ಇದು ನಿಮ್ಮ ಅಗ್ರಿಗೇಟರ್ ಅವರು ಯಾರು ತಗೊಂಡಿಲ್ಲ ಇಲ್ಲಿ ಪಾರ್ಕಿಂಗ್ ಬೇಸಲ್ಲಿ, ಸೊ ನಾವು ನಿಮಗೆ ಹತ್ತೇ ಕೊಡೋದು, ಬೇಕಾದರೆ ಬಂದು ನಿಲ್ಲಿ, ಇಲ್ಲಾಂದರೆ ನಿಲ್ಲಬೇಡಿ. ಈಗ ನಮ್ಮ ಓಲಾದಿಂದ ಡೈಲಿ ಅಲ್ಲಿ ಮಿನಿಮಮ್ ಅಂದರೆ ಮಿನಿಮಮ್ ಒಂದು ನೂರು ಕ್ಯಾಬ್ ಪಿಕಪ್ ಆಗುತ್ತೆ. ನೂರು ಕ್ಯಾಬಿನವರು per cab hundred rupees ಅಂದರೆ ನೂರು ಕ್ಯಾಬ್ಗೆ ಎಷ್ಟಾಯ್ತು ಮಿನಿಮಮ್ ಅಂತ ಹೇಳ್ತಾ ಇರೋದು ನಾವು.
daily
ಸೊ ಒಂದು ವರ್ಷಕ್ಕೆ ಮೂವತ್ತೈದು ಲಕ್ಷ ರೂಪಾಯಿ ನಾವು ನಮ್ಮಿಂದ ಹೋಗ್ತಾ ಇದ್ದೇವೆ.
ಒಂದು ವರ್ಷಕ್ಕೆ ಇಷ್ಟೆಲ್ಲ ಅಮೌಂಟ್ ನಮ್ಮಿಂದ ತೆಗಿತಾ ಇದ್ದಾರೆ ಸರ್. ಆದರೂ ಸಹ ನಮಗೊಂದು ರೆಸ್ಪಾನ್ಸ್ ಕೊಡ್ತಾ ಇಲ್ಲ.
ಆದರೂ ಸಹ.
ತುಂಬ ಬೇಸರದ ವಿಷಯ. ಯಾಕಂದರೆ ನೋಡಿ, ಅವರು ಅರ್ಥ ಮಾಡ್ಕೊಳ್ಬೇಕು, ನಮ್ಮವರೇ ಅಲ್ಲಿ ಊರಲ್ಲಿ ಊರಿನವರೇ ಅಲ್ಲಿ ವರ್ಕ್ ಮಾಡ್ತಾ ಇದ್ದು ನಮ್ಮ ಊರಿನವರೇ ಜಾಸ್ತಿ ಆಗಿದ್ದಾರೆ.
ಅಲ್ಲಿ ಅಲ್ಲಿ ಪಾಸ್
ಈ ಒಂದು ಪ್ರಾಬ್ಲಮ್ ನಮ್ಮದು ಮೊದಲು ಗೌರ್ಮೆಂಟ್ Airport ಇತ್ತು, ಅವಾಗ ಏನೂ ಪ್ರಾಬ್ಲಮ್ ಬರ್ತಾ ಇರಲಿಲ್ಲ. ಅವಾಗ ಪಿಕಪ್ ಪಾಯಿಂಟ್ ಐವತ್ತು ರೂಪಾಯಿ ಚಾರ್ಜ್ ತಗೊಂತ ಇದ್ರು. ಆಗ ಆ ಟೈಮಲ್ಲಿ ಏನೂ ಪ್ರಾಬ್ಲಮ್ ಆಗಲಿಲ್ಲ. ಈಗ ಅದಾನಿ Airport ಆದಮೇಲೆ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ. ಯಾಕೆ ಈ ಥರ ಮಾಡ್ತಾ ಇದ್ದಾರೆ? ಇದರ ಬಗ್ಗೆ ಯಾರು ಧ್ವನಿ ಎತ್ತಿಲ್ಲ. ಇಲ್ಲಿ ನೋಡಿ, ಎಮ್ ಎಲ್ ಎ ಅವರು ಇದ್ದಾರೆ, ನಮ್ಮ ಯು ಟಿ ಖಾದರ್ ಸಾಬ್ ಅವರು ಇದ್ದಾರೆ, ಅದೇ ರೀತಿ ಎಮ್ ಎಲ್ ಎ ಬ್ರಿಜೇಶ್ ಚೌಟ್ರು ಇದ್ದಾರೆ, ಸಿದ್ದರಾಮಯ್ಯ ಬರ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಬರ್ತಾ ಇದ್ದಾರೆ, ಎಲ್ಲರೂ ಬರ್ತಾ ಇದ್ದಾರೆ. ತಿಂಗಳಿಗೆ ನಾಲ್ಕೈದು ಸಾವಿರ ಬರ್ತಾರೆ. ಆದರೂ ನಮ್ಮ ಟ್ಯಾಕ್ಸಿಯ ಬಗ್ಗೆ, ಆಟೋ ಚಾಲಕರ ಬಗ್ಗೆ ಯಾರೂ ಒಂದು ಧ್ವನಿ ಎತ್ತಾ ಇಲ್ಲ, ಧ್ವನಿ ಮಾತಾಡ್ತಾ ಇಲ್ಲ ಇಷ್ಟರವರೆಗೆ. ನಾವು ಎಲ್ಲ ರೀತಿಯಲ್ಲಿ ಮನವಿ ಕೊಟ್ಟಾಯಿತು, ಎಲ್ಲ ವಿಷಯ ಹೇಳಿ ಆಯಿತು, ಯಾವ ಎಲ್ಲ ಫೇಸ್ಬುಕ್ ಆಗಲಿ ಇನ್ಸ್ಟಾಗ್ರಾಮ್ ಎಲ್ಲ ವಿಷಯದಲ್ಲಿ ನೋಡ್ತಾರೆ, ಆದರೂ ಏನು ಮಾತಾಡ್ತಾ ಇಲ್ಲ.
ಅಲ್ಲಿ Airport Airport ಲ್ಲಿ ಅಲ್ಲಿ Airport ಲ್ಲಿ ಫಾಸ್ಟ್ಯಾಗ್ ಲೈನ್ ಅಂತ ಇದೆ. ಆ ಲೈನಲ್ಲಿ ನಮಗೆ ಕಮರ್ಷಿಯಲ್ ಗಾಡಿ, ಟ್ಯಾಕ್ಸಿ ಗಾಡಿಗೆ ಅಲೌಡೇ ಇಲ್ಲ. ಅಲ್ಲಿ ಹೋದರೆ ನಮಗೆ ಸ್ವಲ್ಪ ಡಿಸ್ಕೌಂಟ್ ಸಿಗುತ್ತೆ. ಅದು ಮಾಡಲ್ಲ ಅವರು. ನಮಗೆ ಬೇರೆ ಲೈನು, ಆ ಲೈನಲ್ಲಿ ನಾವು ಹೋಗಬೇಕು, ಅಲ್ಲಿ ಟಿಕೆಟ್ ತೆಗಿಬೇಕು, ಹೊರಗಡೆ ಹೋಗುವಾಗ ಬೇರೆ ಲೈನಲ್ಲಿ ಹೋಗಬೇಕು, ಕ್ಯಾಶ್ ಕಟ್ಟಿ ಹೋಗಬೇಕು. ಅದು ನಮ್ಮ ಫೋನ್ಪೇಯಲ್ಲಿ ಕಟ್ಟೋದಾದರೆ ಓಕೆ, ಕ್ಯಾಶ್ ಕೊಡೋದಾದರೆ ಡಬಲ್ ಕೊಡಬೇಕು.
ಸುಮಾರು ಒಂದು ಹದಿನೈದು ದಿವಸ ಮುಂಚೆ ನಾ ಫೇಸ್ಬುಕ್ಕಲ್ಲಿ ಸಚಿನ್ ಎಂಬವರ ವೀಡಿಯೋ ವೈರಲ್ ಆಗಿತ್ತು. ಅದಕ್ಕೆ ನಾನು ಕಮೆಂಟ್ ಮಾಡಿದ್ದೆ. ಆ ಕಮೆಂಟಿಗೋಸ್ಕರ ನಾನು Airport ಲ್ಲಿ ಪಿಕಪ್ ಮಾಡಬಾರ್ದು ಅಂತೇಳಿ ಬ್ಲಾಕ್ ಮಾಡಿಟ್ಟಿದ್ದಾರೆ ಅವರು. ಮತ್ತು ಅದಕ್ಕೋಸ್ಕರ ನಾನು ಹದಿನೈದು ದಿವಸ ನಂತರ ಇಲ್ಲಿ ಬ ಬಜ್ಪೆ ಸ್ಟೇಷನ್ ಒಂದು ಕಂಪ್ಲೇಂಟ್ ಮಾಡಿದ್ದೇನೆ. ನಿನ್ನೆ ಕೂಡ ಬಂದು ಹೋಗಿದ್ದೇನೆ. ನಿನ್ನೇನು ರೆಸ್ಪಾನ್ಸ್ ಸಿಗಲಿಲ್ಲ ನಮಗೆ. ಇವತ್ತು ಕೂಡ ಬೆಳಿಗ್ಗೆಯಿಂದ ನಾವು ಇಲ್ಲಿದ್ದೇವೆ, ಸ್ಟೇಷನಲ್ಲಿ ಇದ್ದೇವೆ. ಇವತ್ತೀಗ ರೆಸ್ಪಾನ್ಸ್ ಇವಾಗ ಕೊಟ್ಟಿದ್ದಾರೆ, ಬಂದು ಕರೆಸಿ ನಾವು ಮಾತಾಡಿಸ್ತೇವೆ ಅಂತೇಳಿ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಅಷ್ಟರವರೆಗೆ ವೆಯ್ಟ್ ಮಾಡ್ತಾ ಇದ್ದೇವೆ ನಾವು.
ಈಗ ನೀವು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಎಷ್ಟು ಸಮಯ ಆಯಿತು?
ನಿನ್ನೆ ಮಧ್ಯಾಹ್ನ ಕೊಟ್ಟಿದ್ದೇವೆ, ಇಪ್ಪತ್ತು ಟ್ವೆಂಟಿ ಫೋರ್ ಅವರ್ಸ್ ಮೇಲೆ ಆಯಿತು ಕಂಪ್ಲೇಂಟ್ ಕೊಟ್ಟು.
ಈಗ ನೀವು ಅದು ಸಮಸ್ಯೆ ನಿಮಗೆ ಹದಿನೈದು ದಿವಸ ಮೊದಲಾಗಿದ್ದರೆ ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ?
ಅಂದರೆ Airport ಅದು ಒಮ್ಮೊಮ್ಮೆ ಕೆಲವರು ಬ್ಲಾಕ್ ಮಾಡ್ತಾರೆ, ವಾರ್ನ್ ಮಾಡ್ತಾರೆ ಅಂತೇಳಿ ಕೆಲವರು ಒಂದು ವಾರ ನಂತರ ವಾರ್ನ್ ಮಾಡ್ತಾರೆ. ಅದಕ್ಕೋಸ್ಕರ ವೆಯ್ಟ್ ಮಾಡಿದ್ದೇವೆ, ವಾರ್ನ್ ಮಾಡ್ತಾರೆ. ಇಷ್ಟವರೆಗೆ ವಾರ್ನ್ ಮಾಡಿಲ್ಲ. ಅಂದರೆ ಬೇರೆಯವರಿಗೆ ಕರೆ ಎಲ್ಲ ಮಾಡಿ ಹೇಳಿದ್ದಾರೆ ಅವರು. ಸೊ ರಮೇಶ್ ಅವರನ್ನು ಪರ್ಮನೆಂಟಾಗಿ ನಾನು ವಾರ್ನ್ ಮಾಡೋದಿಲ್ಲ, ಕ ಪರ್ಮನೆಂಟ್ ಬ್ಲಾಕ್ ಮಾಡಿದ್ದೇನೆ ಅಂತ ಹೇಳಿದ್ದಾರೆ ಅವರು. ಅದಕ್ಕೋಸ್ಕರ ಬಂದು ಕಂಪ್ಲೇಂಟ್ ಮಾಡಿದ್ದೇನೆ.
ಹೆಸರು ಸರ್?
ರಮೇಶ್.
Airport ಈಗಲ್ಲ, ಎಲ್ಲ ತುಂಬ ವರ್ಷಗಳಿಂದ ಈ ಥರ ಆಗ್ತಾಯಿದೆ. ಯಾಕಂದರೆ ಪಿಕಪ್ ಪಾಯಿಂಟಲ್ಲಿ ಕೂಡ ಹಾಗೆ, ಒಬ್ಬರನ್ನು ಪಿಕಪ್ ಮಾಡುವಾಗ ದಬ್ಬಾಳಿಕೆ ಮಾಡೋದು, ಅಲ್ಲಿ ಪಿಕಪ್ ಮಾಡಿ ಹೋಗಿ ಹೋಗಿ ಹೋಗಿ, ಅದು ಆ ಥರ ಒಂಥರ ಇನ್ಸಲ್ಟ್ ಮಾಡೋದು ಎಲ್ಲ ಇದೆ. ಏ ನಾವು ಯಾ ಎಲ್ಲಿಂದ ಬಂದವರು? ನಾವೇನು ಪಾಕಿಸ್ತಾನದಿಂದ ಇಲ್ಲಿ ಭಾರತಕ್ಕೆ ಬಂದವರಾ? ಅಲ್ಲಲ್ಲ, ಇಲ್ಲಿ ಇಲ್ಲಿಯೇ ದುಡಿಯುವವರು. ಇಲ್ಲಿ ಯಾವಾಗ ನಾವು Airport ಸದಾಕಾಲ ದುಡಿತೇವೆ, ನಮಗೆ ಹಕ್ಕುಂಟು ಅದರದ್ದು, ದುಡಿತೇವೆ ನಾವು. ಅದಕ್ಕೋಸ್ಕರ ನಾವು ನಾವು ಮಾತಾಡಲಿಕ್ಕಿಲ್ಲ. ಅಲ್ಲಿ ಮಾತಾಡುವಾಗ ಎರಡು ಮೂರು ಜನ ಅಥಾರಿಟಿಯವರು ಬಂದು ತೆಗಿ ಗಾಡಿ ತೆಗಿ ಗಾಡಿ ತೆಗಿ, ಆ ಥರ ಎಲ್ಲ ಮಾಡಬಾರ್ದು. ಯಾಕೆಂದರೆ ತಪ್ಪದು. ತುಂಬ ಸಲ ನಮಗೆ ಆಗಿದೆ. ಯಾಕೆಂದರೆ Airport ಹೋಗುವಾಗ ಬೇಸರ ಆಗ್ತದೆ ನಮಗೆ, ಯಾಕೆ ನಾವು ಇಲ್ಲಿ ನಮ್ಮ Mangaluru Airport ಅಂತೇಳಿ ಆ ಥರ ಆಗ್ತಾಯಿದೆ. ನೋಡಿ, ಇಲ್ಲಿ ಈಗ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಎಲ್ಲ ಹೇಳಿದ್ದಾರೆ ಅವರು, ಎಲ್ಲ ಸಮಸ್ಯೆ ಎಲ್ಲ ಡ್ರೈವರ್ಗಳು ಗೊತ್ತು. ನಾವೀಗ ಸಹ ಕೆಲವೊಂದು ಡ್ರೈವರ್ಗಳು ಬಂದಿದ್ದೇವೆ, ತುಂಬ ಡ್ರೈವರ್ಗಳು ಇದ್ದಾರೆ ನಮ್ಮ ಡಿ ಕೆ ಆನ್ಲೈನಲ್ಲಿ, ತುಂಬ ಡ್ರೈವರ್ಗಳಿದ್ದಾರೆ. ಯಾಕಂದರೆ ಈಗ ಬಂದ ಸ್ವಲ್ಪ ಜನ ಎಲ್ರಿಗೂ ಬೇಸರ ಇದೆ. ನಾ ಈಗ ಅದು ಅಧ್ಯಕ್ಷರು ಹೇಳಿದರೆ ಒಂದು ಒಂದು ಮುನ್ನೂರೈವತ್ತು ನಾನ್ನೂರು ಜನ ಬರ್ತಾರೆ. ಯಾಕಂದರೆ ಅಷ್ಟು ಟ್ಯಾಕ್ಸಿ ಇದೆ ನಮ್ಮದು ಡಿ ಕೆ ಆನ್ಲೈನ್ ಆನ್ಲೈನ್ ಟ್ಯಾಕ್ಸಿಯಲ್ಲಿ. ಅದಕ್ಕೆ ಅದಕ್ಕೋಸ್ಕರ ಇದನ್ನು ಸರಿ ಮಾಡಬೇಕಂತೇಳಿ ನಮ್ಮದು ನಮ್ಮದೊಂದು ಕೋರಿಕೆ ಅಷ್ಟೇ. ಸರಿ ಸರಿ ಆಗಬೇಕಿದು, ಅವ್ರು ಅವ್ರು ಸರಿ ಮಾಡಬೇಕು, ದಿನೇಶ್ ಅಂತೇಳಿ.